ಇದಕ್ಕೆ ಏನೇ ಕಾರಣ ಆದರೂ ಇವತ್ತು ಸಾವಿಗೆ ಕಾರಣ ಸರ್ಕಾರನೇ ಕಾರಣ, ಸರ್ಕಾರನೇ ಜವಾಬ್ದಾರಿ ತಗೋಬೇಕು. ನಮ್ಮ ರೈತರ ಹಕ್ಕು ಚಲಾಯಿಸೋಣ, ನಮ್ಮ ಹಸಿರು ಬಾವುಟ ಎತ್ತಿಡಿಯೋಣ, ನಮ್ಮ ಭೂಮಿನ ಉಳಿಸ್ಕೊಳ್ಳೋಣ.
ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಡೀತಾ ಇರುವಂತಹ ಈ ದೇವನಹಳ್ಳಿಯ ಐತಿಹಾಸಿಕ ಹೋರಾಟಕ್ಕೆ ಬರ್ತಾ ಇದ್ದಂತಹ ಗುಂಡ್ಲುಪೇಟೆಯ ರೈತರು ರೈಲ್ವೆ ಸ್ಟೇಷನ್ನಲ್ಲಿ ಅವರು ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ ಅನ್ನೋ ಸುದ್ದಿ ಬಂದಿದೆ. ಆ ಬಗ್ಗೆ ಮಾಹಿತಿಯನ್ನು ಕೊಡಲಿಕ್ಕೆ ನನ್ನೊಟ್ಟಿಗಿದ್ದಾರೆ ಚುಕ್ಕಿ ನಂಜುಂಡಸ್ವಾಮಿ ಅವರು, ರೈತ ಮುಖಂಡರು. ಬನ್ನಿ ಅವರನ್ನು ಮಾತಾಡ್ಸೋಣ. ಏನಾಗಿದೆ, ಅವರ ಇವಾಗ ಮೃತ ಶರೀರ ಎಲ್ಲಿದೆ ಮತ್ತು ಈಗ ಆ ದೇಹವನ್ನು ಅವ್ರಿಗೆ ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡೋ ನಿಟ್ಟಿನಲ್ಲಿ ಅವ್ರು ಯಾವ ರೀತಿ ಸಮನ್ವಯತೆಯ ಕೆಲಸವನ್ನು ಮಾಡ್ತಾರೆ ಅನ್ನೋದನ್ನು ಆ ಮಾಹಿತಿಯನ್ನು ಅವರಿಂದ ತೆಗೆದುಕೊಳ್ಳೋಣ. ಮೇಡಮ್, ಇವಾಗ ರೈತರು ಹೋರಾಟಕ್ಕೆ ಬರ್ತಾ ಇದ್ರು. ರೈತರು ಅನ್ನುವಾಗ ಇಡೀ ರಾಜ್ಯಾದ್ಯಂತ ಈ ಹೋರಾಟಕ್ಕೆ ಮಣಿದಿದ್ದಾರೆ. ಅದರಲ್ಲಿ ಈಗ ಮೃತಪಟ್ಟಿರುವ ಈಶ್ವರಪ್ಪ ಅನ್ನೋ ರೈತರು ಕೂಡ ಒಬ್ಬರು. ಸೊ ಈ ಸಂದರ್ಭದಲ್ಲಿ ಅವರ ಹೃದಯಾಘಾತದಿಂದ ಅವರು ಸಾವನ್ನಪ್ಪಿದ್ದಾರೆ. ಸೊ ಇದ್ರ ಭಾಗವಾಗಿ ನಿಮಗಿರುವಂತಹ ಮಾಹಿತಿ ಏನಿದೆ ದಯವಿಟ್ಟು ತಿಳಿಸ್ಕೊಡಿ.
ಚಾಮರಾಜನಗರದ ಗುಂಡ್ಲುಪೇಟೆ ತಾಲೂಕಿನ ಕುರುಬ್ರುಹುಂಡಿ ಅನ್ನೋ ಗ್ರಾಮಕ್ಕೆ ಸೇರಿದಂಥವ್ರು ಈಶ್ವರಪ್ಪನವರು. ಇತ್ತೀಚೆಗಷ್ಟೇ ಅದು ಗ್ರಾಮ ಘಟಕ ಸ್ಥಾಪನೆಯಾಗಿ ಸಂಘಟನೆ ಶುರು ಆಗಿತ್ತು. ತುಂಬ ಏನು ಆಸಕ್ತಿಯಿಂದ ತೊಡಗಿಸ್ಕೊಂಡಿದ್ರು. ಮತ್ತು ಮೊನ್ನೆ 25ನೇ ತಾರೀಕು ಕೂಡ ಅವರು ದೇವನಹಳ್ಳಿಗೆ ಬಂದಿದ್ದರು. ಎರಡನೇ ಬಾರಿ ಹೋರಾಟಕ್ಕೆ ಬರ್ತಾಯಿದ್ರು. ಅಲ್ಲಿ ಅವರು ಏನು ಎದುರಿಸ್ತಿರುವಂಥ ಸಮಸ್ಯೆಗಳು ಕಾಡಿನಂಚಿನ ಗ್ರಾಮಗಳು, ಕಾಡಿನ ಏನು ಪ್ರಾಣಿಗಳ ಸಮಸ್ಯೆಗಳು, ಈ ಥರದ ಸಮಸ್ಯೆಗಳು. ಆದರೆ ಭೂಮಿ ಹೋರಾಟ ಇನ್ನೂ ಚಾಮರಾಜನಗರ ತಲುಪಿಲ್ಲ. ಆದರೂ ಕೂಡ ದೇವನಹಳ್ಳಿ ರೈತರ ಜೊತೆಗೆ ನಿಲ್ಲಬೇಕು ಅಂತ ಹೇಳಿ ಬರ್ತಾಯಿದ್ರು. ದುರದೃಷ್ಟ ಇವತ್ತು.
ಇವಾಗ ಅವರ ಮೃತದೇಹ ಎಲ್ಲಿದೆ, ಅದರ ಮುಂದಿನ ಭಾಗವಾದಂತಹ ಕೆಲಸ ನೀವು ಯಾವ ರೀತಿ ಅವ್ರ ಕುಟುಂಬಕ್ಕೆ ಹಸ್ತಾಂತರ ಮಾಡಿಸ್ಲಿಕ್ಕೆ ಏನೆಲ್ಲ ಕೆಲಸಗಳು ನಡೀತಾ ಇದೆ ಮೇಡಮ್?
ಈಗ ಅಪೋಲೋ ಆಸ್ಪತ್ರೆಯಲ್ಲಿ ಇದೆ ಅಂತ ಹೇಳ್ತಾ ಇದ್ದಾರೆ. ಈಗ ಅಲ್ಲಿ ಹೊರಟಿದ್ದೀವಿ. ಅಪೋಲೋ ಆಸ್ಪತ್ರೆಯಲ್ಲಿ ಹೋಗಿ ಅಲ್ಲಿ ನಂತರ ಮಾತಾಡ್ತೀವಿ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಇದೇ ಸಂದರ್ಭದಲ್ಲಿ ದೇವನಹಳ್ಳಿ ರೈತರ ಹೋರಾಟಕ್ಕೆ ಬರ್ತಾ ಇದ್ದಂತಹ ಈಶ್ವರಪ್ಪ ಅವ್ರ ಜೊತೆನೆ ಪ್ರಯಾಣವನ್ನು ಬೆಳೆಸಿದಂತಹ ರೈತರು ಕೂಡ ಇಲ್ಲಿ ನಮ್ಮೊಟ್ಟಿಗಿದ್ದಾರೆ. ಅವರ ಹತ್ರ ಪ್ರಾಥಮಿಕ ಮಾಹಿತಿಯನ್ನು ತೆಗೆದುಕೊಳ್ಳೋಣ. ಬರೋ ಸಂದರ್ಭದಲ್ಲಿ ಅವರ ಆರೋಗ್ಯವಾಗಿದ್ರ, ಹೇಗಿದ್ರು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಅವರಿಂದ ಪಡೆದುಕೊಳ್ಳೋಣ. ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಸಿದ್ದರಾಮು ಅಂತೇಳಿ, ನಾವು ಮೈಸೂರಿಂದ ಬಂದಿರೋದು. ನಾವು ರೈಲ್ವೆ ಸ್ಟೇಷನಿಂದ ಜೊತೆಲೇ ಬಂದು ಅವರ ಜೊತೆ ಗ್ರೂಪ್.
ಎಷ್ಟೊತ್ತಿಗೆ ಹೊರಟ್ರಿ ಸರ್ ನೀವು ತಮ್ಮ ಊರಿಂದ?
ಸರ್, 6:45 ಮೇಡಮ್. 6:45ರಿಂದ ನಾವು ಜೊತೆಲೇ ಬಂದು ಜೊತೆಲಿಂದ ಮತ್ತು ಅವ್ರ ಜೊತೆ ಒಗ್ಗಟ್ಟಿಂದ ನಾವು ಫೋಟೋ ತೆಗೆದು ಅಲ್ಲಿಂದ ನಾವು ಪ್ರಯಾಣ ಬೆಳೆಸಿದಾಗ ಮೆಜೆಸ್ಟಿಕಲ್ಲಿ ಈ ರೀತಿ ಆಗೈತೆ ಅಂತ ಭಾಳ ನಮ್ಗೆ ದುಃಖ ಆಗಿದೆ ಮೇಡಮ್. ರೈತರ ಇದು ಆರೋಗ್ಯವಿದೆ ಮೇಡಮ್.
ಆರೋಗ್ಯವಾಗಿದ್ರ, ಲವಲವಿಕೆಯಿಂದ ಇದ್ರ ಅವರು?
ನಾವೇ ಟೀ ಕುಡಿಸಿ ಎಲ್ಲನೂ ಮಾಡಿ ಎಲ್ಲನೂ ಟೀ ಮತ್ತು ತಿಂಡಿ ವ್ಯವಸ್ಥೆ ಅಂತ ನಾವು ಬೇರೆ ಬೇರೆ ಓನಲ್ಲಿ ಕುಂತಿದ್ದೋ. ಆದ್ದರಿಂದ ನಾವು ಮೆಜೆಸ್ಟಿಕ್ಕಿಂದ ಬಂದಾಗ ಈ ರೀತಿ ತೊಂದರೆ ಆದಾಗ ನಮ್ಗೆ ಭಾಳ ಇದಾಯಿತು.
ಈಗ ಹೋರಾಟದ ಬಗ್ಗೆ ಏನ್ ಹೇಳ್ತೀರಿ ಇಂಥ ಸಂದರ್ಭದಲ್ಲಿ?
ಇಂಥ ಸಂದರ್ಭದಲ್ಲಿ ಹೋರಾಟದ ಬಗ್ಗೆ ಅಂದರೆ ನೋಡಿ, ನಾವು ಇಲ್ಲಿಗೆ ಬಂದಿದ್ದೀವಿ ಅಂದರೆ ಅಲ್ಲಿಂದ ಇಲ್ಲಿಗೆ ಬಂದಿದ್ದೀವಿ ಅಂದರೆ ಸರ್ಕಾರ ಯಾವುದೇ ಥರದ ರೈತರಿಗೆ ತೊಂದರೆ ಕೊಡೋತ್ತಂದರೆ ನಾವು ತೊಂದರೆ ಕೊಟ್ಟಿರೋ ಥರನೇ ನಾವು ಇಲ್ಲಿಗೆ ಬಂದಿರೋದು. ದಯವಿಟ್ಟು ಸರ್ಕಾರ ಯಾವ ಗಮನ ಹರಿಸಿ ಇವ್ರಿಗೆ ಒಂದು ಸೂಕ್ತವಾದ ಒಂದು ಅಂದರೆ ಮೃತ ನೋಡಿ ನ್ಯಾಯ ಕೊಡಿಸ್ಬೇಕು. ಹಾಗಾಗಿ ಇಲ್ಲಿ ಬಂದಿರೋಂಥ ರೈತರಿಗೂ ಕೂಡ ಇಡೀ ಕರ್ನಾಟಕ ಬಿಡು, ಇಡೀ ದೇಶ ಆಗ್ಬೋದು, ಆದರೆ ಅವ್ರಿಗೆ ಸೂಕ್ತವಾದ ಸ್ಥಾನಮಾನ ಕೊಟ್ಟರೆ ಅವ್ರಿಗೂ ಒಂದು ಇದಾಗುತ್ತೆ ಮೇಡಮ್.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ನೀವು ಅವ್ರ ಜೊತೆಗಿದ್ರಾ?
ಹೌದು ಮೇಡಮ್, ನಾವು ಮೈಸೂರಿಂದ ಬಂದಿದ್ದೀವಿ. ನಾವು ಮೈಸೂರಿಂದ ಒಂದು 60ರಿಂದ 70 ಜನ ಒಂದೇ ಟ್ರೈನಲ್ಲಿ ಬರ್ತಾಯಿದ್ದೀವಿ. ಅವರು ನಮ್ಮ ಗುರುಗಳು ಹೇಳ್ಬೇಕಂದ್ರೆ ಅವ್ರಿಗೆ ನಾವು ಅವ್ರ ದಾರಿ ಓದೋಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತೇನಾಗಿದೆ ಅಂದರೆ ನಮಗೆ ತುಂಬ ದುಃಖ ಆಗ್ತಾಯಿದೆ. ಯಾಕೆ ನಮ್ಮ ರೈತರಲ್ಲಿ ಒಬ್ಬ ನಮ್ಮ ಮುಖಂಡರಾಗಿದ್ದು ಬರ್ತಾ ಇದ್ದಾಗ ನಮ್ಗೆ ತುಂಬ ದುಃಖ ಆಗಿದೆ. ಇದಕ್ಕೆಲ್ಲ ನೇರ ಕಾರಣ ಸರ್ಕಾರನೇ ಕಾರಣ. ನಾವೆಲ್ಲ ರೈತರಲ್ಲಿ ಯಾಕೆ ಬರಬೇಕಿತ್ತು? ನಾವು ಅನ್ನ ಹಾಕೋ ಜನಗಳಿಗೆ ಅನ್ನ ಹಾಕೋರು ನಾವು. ನಮ್ಮನ್ನ ಇಂಥ ಸರ್ಕಾರ ಸೇರಿಸ್ಕೊಂಬಿಟ್ಟು ನಮ್ಗೆ ತೊಂದರೆ ಕೊಟ್ಕೊಂಡು ಜಮೀನು ಕೊಡಿ, ಜಮೀನು ಏನು ಕೊಡಬೇಕು ಇವ್ರಿಗೆ? ನಾವು ಜಮೀನು ಕೊಡೋಕೆ ಬರಲ್ಲ. ನಮ್ಮ ಜಮೀನು ಇದ್ದರೆ ಕೋಟಿ ಕೋಟಿ ಸಂಪಾದನೆ ಮಾಡ್ತೀವಿ ನಾವು. ಇವ್ರು ಕೊಡ ತಗೊಂಡು ಸಾವಿರ ಹಾಕೊಂಡು ನಾವು ಏನು ಮಾಡೋಕ್ಕಾಗತ್ತೆ? ಕಾರಣ ಆದರೆ ಇವತ್ತು ಸಾವಿಗೆ ಕಾರಣ ಸರ್ಕಾರನೇ ಕಾರಣ. ಸರ್ಕಾರನೇ ಜವಾಬ್ದಾರಿ ತಗೋಬೇಕು. ಇವತ್ತು ಒಬ್ಬ ವ್ಯಕ್ತಿ ಸತ್ತ ಅಂದರೆ ವ್ಯಕ್ತಿ ಸತ್ತಿಲ್ಲ, ಒಬ್ಬ ರೈತ ಸತ್ತವನೇ. ರೈತ ಅವ್ರ ಕುಟುಂಬಕ್ಕೆ ಏನಾಗಬೇಕು? ನಾವು ಹೋರಾಟ ಮಾಡೋಕ್ಕೆ ಬಂದಿಲ್ಲ, ನಮ್ಮ ಮಕ್ಕಳು ಚಲಾಯಿಸೋಕೆ ಬಂದಿದ್ದೀವಿ ನಾವು. ನಮ್ಗೆ ಹೋರಾಟ ಅವಶ್ಯಕತೆ ಇಲ್ಲ, ನಮಗೆ ಜಮೀನು ಬೇಕು, ನಮ್ಮ ಜಮೀನು ನಾವು ಪಾಲನೆ ಮಾಡ್ಕೋಬೇಕು. ಅದಕ್ಕೋಸ್ಕರ ನಾವು ನಮ್ಮ ನ್ಯಾಯಯುತವಾಗಿ ಕೇಳ್ತೇವೆ. ನಾವು ಯಾವ್ಯಾವ ಥರ ರೋಡ್ ಬಂದ್ ಮಾಡೋದು, ಸ್ಟ್ರೈಕ್ ಮಾಡೋದು ನಾವು ಮಾಡ್ತಾಯಿಲ್ಲ. ನ್ಯಾಯಯುತವಾಗಿ ಹಸಿರು ಬಾವುಟ ಇಟ್ಕೊಂಡು ನಾವು ಸ್ಟ್ರೈಕ್ ಮಾಡ್ತೇವೆ.
ಈಗ ನಿಮ್ಮೊಟ್ಟಿಗೆ ಈಶ್ವರಪ್ಪ ಅವ್ರು ಬಂದ್ರು ಅಂತ ಹೇಳ್ತಾ ಇದ್ದೀರಿ, ಆರೋಗ್ಯವಾಗಿದ್ರ, ಲವಲವಿಕೆಯಿಂದ ಇದ್ರ, ಏನಾದ್ರು ಹೇಳಿದ್ರಾ?
ಹೌದು ಮೇಡಮ್, ಅವರೇ ನಮ್ಮ ಜೊತೆ ಗ್ರೂಪ್ ಫೋಟೋ ಹಾಕಿದ್ದಾರೆ ಮೇಡಮ್. ಅವ್ರದೇ ನಮ್ದೆಲ್ಲರೂ ಗ್ರೂಪ್ ಫೋಟೋ ಅವರೇ ತೆಗೆದಿದ್ದು. ನಮ್ಮ ಫೋಟೋಗಳನ್ನ ಫೋಟೋ ತೆಗೆದು ನಮಗೆಲ್ಲರೂ ಗ್ರೂಪ್ ಅವರೇ ಕಳಿಸಿರೋದು, ಆಯಿತಾ? ಅದರಿಂದ ಅವ್ರಿಗೆ ಆರೋಗ್ಯ ತುಂಬ ಚೆನ್ನಾಗಿತ್ತು.
ಈ ಹೋರಾಟದ ಬಗ್ಗೆ ಅವ್ರು ಏನ್ ಹೇಳ್ಕೊಂಡ್ ಬಂದ್ರು ಸರ್ ತಮ್ಗೆಲ್ಲ?
ಏನು ಹೇಳೋಕ್ಕೆ, ನಮ್ಮ ರೈತರ ಹಕ್ಕು ಚಲಾಯಿಸೋಣ, ನಮ್ಮ ಹಸಿರು ಬಾವುಟ ಎತ್ತಿಡಿಯೋಣ, ನಮ್ಮ ಭೂಮಿನ ಉಳಿಸ್ಕೊಳ್ಳೋಣ ಅಂತ ಹೇಳಿ ನಮಗೆಲ್ಲ ಮಾರ್ಗದರ್ಶನ ಹೇಳ್ಬಿಟ್ಟು ಜೊತೆಲೇ ಬಂದ್ವಿ ಮೇಡಮ್. ಮೈಸೂರು ಬಂದುವಾಗ ನಾವೆಲ್ಲ ಸ್ವಲ್ಪ ಬೋಗಿ ಬೇರೆ ಆದಾಗ ಸ್ವಲ್ಪ ವ್ಯತ್ಯಾಸ ಆಗಿದೆ. ಬಟ್ ಕರೆಕ್ಟಾಗಿ ಮಾಹಿತಿ ಇವಾಗ ಸಿಕ್ಕಿದೆ. ಅನ್ಕಾನ್ಸಿಯಸ್ ಅಂತ ಹೇಳಿದ್ರು, ಈಗ ಎಕ್ಸ್ಪರ್ಟ್ ಆಗಿದೆ ಅಂತ ಹೇಳಿದ್ದಾರೆ. ಇದಕ್ಕೆ ಏನೇ ಜವಾಬ್ದಾರಿ ಸರ್ಕಾರನೇ ಜವಾಬ್ದಾರಿ ಆಗಿ ಸತ್ತಿರೋ ವ್ಯಕ್ತಿಗಳಿಗೆ ಏನೇ ಪ್ರಾಬ್ಲಮ್ ಆದರೂ ಅವ್ರ ಕುಟುಂಬಕ್ಕೆ ಏನೇ ಆದರೂ ಅವರೇ ಜವಾಬ್ದಾರಿ, ಸರ್ಕಾರನೇ ಜವಾಬ್ದಾರಿ ಆಗಬೇಕು.
ನೋಡಿದ್ರಿ, ರೈತರು ಈಶ್ವರಪ್ಪ ಅನ್ನೋರು ಏನ್ ಮೃತಪಟ್ಟಿದ್ದಾರೆ ಬೆಂಗಳೂರಿನ ಒಂದು ರೈಲ್ವೆ ನಿಲ್ದಾಣದಲ್ಲಿ, ಅವರು ಇವರೆಲ್ಲರನ್ನ ಒಗ್ಗೂಡಿಸ್ಕೊಂಡು ಈ ಹೋರಾಟಕ್ಕೆ ಕರ್ಕೊಂಡ್ ಬರ್ತಾ ಇದ್ದಂಥವ್ರು ಅವರೇ ಅಂತೆ. ಹೋರಾಟಕ್ಕೆ ಕರ್ಕೊಂಡ್ ಬರ್ತಾ ಇದ್ದಂತಹ ರೈತರು ಇವತ್ತು ಅನ್ಎಕ್ಸ್ಪೆಕ್ಟೆಡ್ ಆಗಿ ಅವರು ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ. ಹಾಗಾಗಿ ಸರ್ಕಾರ ಈ ಸಾವಿನ ಹೊಣೆಯನ್ನ ಹೊರಬೇಕು. ಸರ್ಕಾರ ಸರಿಯಾದ ರೀತಿಯಲ್ಲಿ ತೀರ್ಮಾನ ತೆಗೆದುಕೊಂಡಿದ್ದಿದ್ರೆ ನಾವ್ ಯಾಕೆ ರೈತರು ನಮ್ಮ ಪಾಡಂಗ್ ನಮ್ ಕೆಲಸ ಮಾಡ್ಕೊಳ್ಳೋದನ್ನ ಬಿಟ್ಟು ಇಲ್ಲಿವರೆಗೂ ಬರ್ತಾ ಇದ್ವಿ, ಇಂಥದ್ದೊಂದು ಆಘಾತವನ್ನ ನಾವು ಎದುರಿಸ್ತಾ ಇದ್ವಿ ಅನ್ನುವಂತಹ ಒಂದು ಅಭಿಪ್ರಾಯವನ್ನ, ಮಾತನ್ನ ಅವರೊಟ್ಟಿಗೆ ಬಂದಂತಹ ರೈತರು ಹೇಳ್ತಾ ಇದ್ದಾರೆ. ಸರ್ಕಾರ ಈ ಬಗ್ಗೆ ಗಮನ ಹರಿಸಬೇಕು ಅನ್ನುವಂತಹ ಒಂದು ಒತ್ತಾಯವನ್ನು ಕೂಡ ಅವ್ರು ಮಾಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಮುಸ್ತಫಾ ಜೊತೆ ಧನಲಕ್ಷ್ಮಿ ದೇವರಾಜ್, eedina.com.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.